हमारी मांगे पूरी करो, हमारी मांगे पूरी करो, हमारी मांगे पूरी करो, हमारी मांगे पूरी करो। ಅಯ್ಯಯ್ಯೋ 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 हमारी मांगे पूरी करो, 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 हमारी मांगे पूरी करो। बोलो रे बोलो, बोलो रे बोलो, बोलो रे बोलो, बोलो रे बोलो, बोलो रे बोलो। ಅಯ್ಯಯ್ಯೋ ಅಯ್ಯಯ್ಯೋ। हमारी मांगे पूरी करो, हमारी मांगे पूरी करो, हमारी मांगे पूरी करो। बोलो रे बोलो, बोलो रे बोलो, बोलो रे बोलो।
ಮೈಕ್
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ते नाही, ते त्यांच्याकडे द्या. तुम्ही तिकडे रेकॉर्ड करा. वो तुम्हारे पास करो, बहुत बात करो. हाँ,
धरने के लिए काम धरना
ओके
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
सर,
हमारी मांगे पूरी करो, हमारी मांगे पूरी करो.
बोलो सर, आज का protest
आज ए जरा थांबा रे, ए जरा थांबा, शांत, ए जरा शांत शांत, ए जरा शांत. आज बेलगाम महानगर पालिका में पौर कार्मिक दिन 23 सितंबर को मनाया जा रहा है. पिछले 2 साल से महानगर पालिका में सरकार से एक आदेश आया है कि पौर कार्मिक जो कॉन्ट्रैक्टर के पास हो या ऑनलाइन में हो या ऑफलाइन में हो, उनको परमानेंट करना है, ऐसा सरकार के पास से लेटर आया है. आज आकर 1.5 साल हो गया महानगर पालिका में लेटर आकर, लेकिन महानगर पालिका के अधिकारी लोग वो 100 लोगों का अभी तक चयन करने को तैयार नहीं, उनको एक ऑर्डर देने को तैयार नहीं. तो मुझे लगता है कि महानगर पालिका के जो अधिकारी है, सरकार का आदेश को भी वो लोग मुझे लगता है कि कीमत नहीं दे रहे हैं. तो ऐसे अधिकारियों के ऊपर बहिष्कार डालने के लिए आज हमने यहाँ पर पौर कर्मी के दिन पर हम यहाँ पर धरना कार्यक्रम यहाँ पर अपनाए हैं.
क्या क्या काम करते सर पौर कार्मिक?
सर, पूरे महानगर पालिका में गटर काम रहते, कचरा उठाने का काम रहते, झाड़ू मारने का काम रहते, संडास धोने का काम रहते, सभी काम करते हैं महानगर पालिका के.
सभी काम करते,
उनका हेल्थ चेकअप वगैरह,
उनका हेल्थ की सुविधा का भी, उनका हेल्थ चेकअप होने का था, चेक थोड़े लोगों का चेकअप किए, थोड़े लोगों का चेकअप नहीं किए. उनका इंश्योरेंस है. और मुझे लगता है कि पूरे कर्नाटक के अंदर पौर कार्मिक लोगों को सुबह का नाश्ता फ्री देना बोल के ऐसा सरकार का आदेश है. वो सरकार का आदेश भी यहाँ महानगर पालिका में यहाँ पर उसको अमल बजावनी नहीं कर रहे हैं.
हाँ.
ಏ ಸ್ವಲ್ಪ ಇಲ್ಲಿ ಬರ್ರಿ, ಓ ಸಾಹೇಬರ, ಇಲ್ಲಿ ಬರ್ರಿ, ಚಿಕ್ಕ ಬರ್ರಿ ನೀವು. ಇಲ್ಲ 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 ಇಲ್ಲ, ಯಾರು
5 ನಿಮಿಷ ಅಲ್ಲ. ಬರ್ಲಿ ಸಾಹೇಬ್, ನಾವು ಎಲ್ಲಿಂದ ಬಂದೇವಿ? ಇಲ್ಲಿ ಅವರ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
तो बेलगाम महानगर पालिका में मुझे लगता है कि पौर कार्मिक के विरोधी काम कर रहे हैं, उनको एक सीधे रास्ते में लाने के लिए हम सभी संगठन वाले हमारे यहाँ पर जो पौर कार्मिक को लेकर हम यहाँ पर बैठे हैं।
ಓಕೆ, ಕನ್ನಡ ಮಾತಾಡು.
ಇವತ್ತಿನ ದಿವಸ ಏನೊಂದು
ಹಾಂ ಹಾಂ.
23ನೇ ಸೆಪ್ಟೆಂಬರ್ ಒಂದು ಪೌರ ಕಾರ್ಮಿಕರ ದಿನಾಚರಣೆ ಅಂತ ಸಂತೋಷದಿಂದ ಆಚರಿಸ್ಬೇಕನ್ನುವಂಥದ್ದು ಒಂದು ಸರ್ಕಾರದ ಒಂದು ನಿಯಮ ಇದೆ. ಬಟ್ ಇಲ್ಲಿ ನಮ್ಮ ಪೌರ ಕಾರ್ಮಿಕರ ಮೇಲೆ ಏನೊಂದು ಅನ್ಯಾಯಗಳಾಗ್ತಾ ಇದ್ದಾವೆ, ಅವ್ರ ಮೇಲೆ ಒಂದು ದಬ್ಬಾಳಿಕೆ ನಡೀತಾ ಇದೆ. ಅದಕ್ಕೆ ನಾವು ಇವತ್ತಿನ ದಿವಸ ಈ ಪೌರ ಕಾರ್ಮಿಕ ದಿನಾಚರಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ನಾವು 5-6 ದಿವಸದ ಹಿಂದೆ ನಮ್ಮ ಮಹಾನಗರ ಪಾಲಿಕೆಯವರಿಗೆ ಭೇಟಿಯಾಗಿ ಲಿಖಿತವಾಗಿ ನಮ್ಮ ಡಿಮಾಂಡ್ಗಳೇನಿದಾವೆ, ನಮ್ಗೆ ಏನು ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಲಿಖಿತವಾಗಿ ಲೆಟ್ರ್ ಕೊಟ್ಟರು ಸುದಕ್ಕೆ ಇವತ್ತಿನವರೆಗೂ ಯಾವುದೇ ಅಧಿಕಾರಿ ಕಮಿಷನರ್ನ ಹಿಡ್ಕೊಂಡು ನಮ್ಮ ಜೊತೆಗೆ ಒಂದು ಔದಾರ್ಯ ರೂಪದಲ್ಲಾದರೂ ಬಂದು ಕರ್ಸಿ ಸೇಕ ಒಂದು ಮಾತಾಡುವಂಥ ಕೆಲಸ ಮಾಡಿಲ್ಲ ಅಂತಂದ್ರೆ ಇವರಿಗೆ ನನಗನ್ನಿಸಿದ ಮಟ್ಟಿಗೆ ನಮ್ಮ ಪೌರ ಕಾರ್ಮಿಕರ ಏನು ಒಂದು ನ್ಯಾಯ ಕೊಡಬೇಕಾಗಿದೆ, ಅದಕ್ಕೆ ಅವ್ರದ್ದು ವಿರೋಧ ಇದೆ ಅನ್ನುವಂಥದ್ದು ನಮ್ಗೆ ಅಗದಿ ಕ್ಲಿಯರ್ ಕಟ್ ಕಂಡು ಬರ್ತಾ ಇದೆ. ಇವತ್ತಿನ ದಿವಸ 100 ಜನ ಪೌರ ಕಾರ್ಮಿಕರನ್ನ 1.5 ವರ್ಷದ ಹಿಂದೆ ನೋಟಿಫಿಕೇಶನ್ ಮಾಡ್ಯಾರ. ಬಟ್ ಇನ್ನೂ ಮಟ್ಟ ಅನಿಸೋದಕ್ಕೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಅಪಾಯಿಂಟ್ಮೆಂಟ್ ಲೆಟರ್ಸ್ ಆಗಿಲ್ಲ. ಒಂದು ಸಾಧಾರಣ 100 ಮಂದಿನ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ 1.5 ವರ್ಷ ಬೇಕಾಗ್ತದೇನ್ರಿ? ಇದನ್ನು ಬರೀ ನಾವು ಮೀಟಿಂಗ್ನಲ್ಲಿ ಕೇಳಿದಾಗ ರೈಟಿಂಗ್ದಲ್ಲಿ ಕೊಡ್ತಾರ, ನಮ್ಗೆ ದಾಖಲಾತಿ ಪರಿಶೀಲನೆ ಮಾಡ್ತೀವಿ ಅಂತ. ದಾಖಲಾತಿ ಪರಿಶೀಲನೆ ಮಾಡಲಿಕ್ಕೆ 1.5 ವರ್ಷ ಬೇಕಾಗ್ತೈತ್ಯಾ? ಇದು ಏನಿಲ್ಲ, ಬರೀ ನಾವು ನಮ್ಮ ಪೌರ ಕಾರ್ಮಿಕರು ಮುಗ್ಧರದಾರ, ಅವ್ರಿಗೇನು ಗುರುತಿಲ್ಲ ಅಂತ ತಿಳ್ಕೊಂಡು ಅವ್ರದ್ದು ಒಂದು ಡಿಸ್ಅಡ್ವಾಂಟೇಜ್ ತಗೊಂಡ ನಮ್ಮ ಅಧಿಕಾರಿ ವರ್ಗ ಇವತ್ತಿನ ದಿವಸ ಮೆರೀತಾ ಇದೆ. ಇದರ ಬಗ್ಗೆ ಸಾಕಷ್ಟು ಪೇಪರ್ನಲ್ಲೂ ಸುದಕ್ಕೆ ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಪೇಪರ್ನಲ್ಲಿ ಬಂದಿದೆ. ಲೋಕಾಯುಕ್ತರಿಂದ ಇದಕ್ಕೆ ಒಂದು ಚೌಕಶಿನೂ ಆಗಿದೆ, ಇಲಾಖಾ ವಿಚಾರಣೆಯೂ ಆಗಿದೆ. ಆದರೂ ಸುದಕ್ಕೆ ಯಾರೂ ಬಾಯಿ ಬಿಡ್ತಾ ಇಲ್ಲ. ಅದಕ್ಕೆ ನಮ್ಮ ಒಂದು ಹೋರಾಟ ಏನಿದೆ ಇದು ಇನ್ನೂ ನಿರಂತರ. ಎಲ್ಲಿವರೆಗೆ ಅವರು ಈ ನಮ್ಮ 100 ಜನ ಪೌರ ಕಾರ್ಮಿಕರ ಒಂದು ಕಾಯಂ ಲಿಸ್ಟ್ ಎಲ್ಲಿ ಮಟ್ಟ ಮಾಡೋದಿಲ್ಲ. ಆಮೇಲೆ ಎಲ್ಲ 154 ಮಂದಿಗೆ 68 ಮಂದಿನ ಬಿಟ್ಟು ಇನ್ನೂ ಉಳಿದವ್ರಿಗೂ ಸುದಕ್ಕೆ ಅವರು ಈ 7 ತಿಂಗಳದ ಪಗಾರ ಎಲ್ಲಿವರೆಗೆ ನಮಗೆ ಕೊಡೋದಿಲ್ಲ. ನಮ್ಮ ಈ ಅವಿರತ ಏನೋ ಧರಣಿ ಇದೆ, ಇದು ಕಂಟಿನ್ಯೂ ಆಗ್ತೈತಿ. ಆಮೇಲೆ ಬ್ರೇಕ್ಫಾಸ್ಟು ಸುದಕ್ಕೆ ಅವರಿಗೆ ಸುಮಾರು ಈಗ 3 ವರ್ಷ ಆತು. ಇದು ಸರ್ಕಾರದ ಇದು ಇದೆ, ಕಾಯ್ದೆ ಇದೆ, ಅವ್ರಿಗೆ ಫಿಸಿಕಲಿ ಅವರ ಬೀಟಿಗೆ ಹೋಗಿ ನಾಸ್ತಾ ಕೊಡ್ಬೇಕಂತ ತಿಳ್ಕೊಂಡು ಅದಕ್ಕೆ 35 ರೂಪಾಯಿ ಪರ್ ಹೆಡ್ ಇದು ಏರಿಕೆನೂ ಮಾಡ್ಯಾರ. ಬಟ್ ಅದ್ರ ಬಗ್ಗೆ ಯಾರೂ ಸುದಕ್ಕೆ ಚಕ್ಕಾರ ಎಬ್ಬಿಸ್ತಾ ಇಲ್ಲ. ಬರೇ ನಾವು ಟೆಂಡರ್ ಮಾಡ್ತೀವಿ, ಟೆಂಡರ್ ಮಾಡ್ತೀವಿ ಅಂತ ತಿಳ್ಕೊಂಡು ಬರೇ ಜನರನ್ನ, ನಮ್ಮ ಪೌರ ಕಾರ್ಮಿಕರನ್ನ ಮೋಸ ಮಾಡುವಂಥದ್ದು, ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ಲಿಕ್ಕತ್ತಾರ. ಅದಕ್ಕೆ ನಮ್ಮ ಸಫಾಯಿ ಕರ್ಮಚಾರಿ ಕಾವಲು ಸಮಿತಿ ಅಂತ ತಿಳ್ಕೊಂಡು ನಮ್ಮದು ರಾಜ್ಯ ಮಟ್ಟದ ಮಾನ್ಯತೆ ಪಡೆದಂಥ ಸಂಘಟನೆ ಇದೆ. ಇದಕ್ಕೆ ನಾರಾಯಣ್ ಅವರು ನಮ್ಮ ಸಫಾಯಿ ಕರ್ಮಚಾರಿ ಆಯೋಗದ ಹಿಂದಿನ ರಾಜ್ಯಾಧ್ಯಕ್ಷರು, ಇದಕ್ಕೆ ಅಧ್ಯಕ್ಷರದಾರ. ಇದು ಅಗದಿ ರಿಕಗ್ನೈಸ್ಡ್ ಸಂಘಟನೆ ಅದ ರಾಜ್ಯ ಸರ್ಕಾರದ. ಅದಕ್ಕೆ ಅವರೆಲ್ಲರಿಗೂ ಇಂಟಿಮೇಷನ್ ಕೊಟ್ಟು ಮತ್ತು ಈ ಬಗ್ಗೆ ಎಲ್ಲ ನಮ್ಮ ಜಿಲ್ಲಾಧಿಕಾರಿಗೆ, ಸಫಾಯಿ ಇದು ನಮ್ಮ CRE cell police ಸೂಪರಿಂಟೆಂಡೆಂಟ್ಗೆ, ಸಮಾಜ ಕಲ್ಯಾಣ GD ಅವರಿಗೆ ಎಲ್ಲರಿಗೂ ಇಂಟಿಮೇಷನ್ ಕೊಟ್ಟನೆ ನಾವು ಈ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇದು ಇನ್ನೂ ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರೋದಿಲ್ಲ ಅಲ್ಲಿವರೆಗೆ ನಮ್ಮ ಈ ಹೋರಾಟ ಮುಂದುವರಿತದೆ ಅನ್ನುವಂಥ ವಿಚಾರ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು?
ನಾನು ವಿಜಯ ನಿವೃತ್ತಿ ಅಂತ ಈ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ.